ನಮಸ್ಕಾರ ವೀಕ್ಷಕರೇ, ಜಾನಕಿ ಟಿವಿ ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವ ಸ್ವಾಮಿ.
ಕೆಂಪಿ ಸಿದ್ದನಹುಂಡಿ ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರ ಸಂಘದ ಚುನಾವಣೆ ಹನ್ನೆರಡು ಸ್ಥಾನಗಳಲ್ಲಿ ಹನ್ನೆರಡು ಮಂದಿ ಕಾಂಗ್ರೆಸ್ ಬೆಂಬಲಿಗರು ಜಯಗಳಿಸಿ ಜಯಭೇರಿ ಬಾರಿಸಿದರು. ಮೈಸೂರು ಜಿಲ್ಲೆ ನಂಜನಗೂಡು ತಾಲೂಕು ಚಿಕ್ಕಯ್ಯನಛತ್ರ ಹೋಬಳಿ ವರುಣ ವಿಧಾನಸಭಾ ಕ್ಷೇತ್ರಕ್ಕೆ ಸೇರಿರುವ ಕೆಂಪಿ ಸಿದ್ದನಹುಂಡಿ ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರ ಸಂಘದ ಹನ್ನೆರಡು ಮಂದಿ ನಿರ್ದೇಶಕರ ಸ್ಥಾನಗಳಿಗೆ ನಡೆದ ಚುನಾವಣೆಯಲ್ಲಿ ಕಾಂಗ್ರೆಸ್ ಬೆಂಬಲಿತ ಹನ್ನೆರಡು ಮಂದಿ ಜಯಭೇರಿ ಬಾರಿಸಿ ಮತ್ತೆ ಈ ಸಹಕಾರ ಸಂಘ ಕಾಂಗ್ರೆಸ್ ಮಡಿಲಿಗೆ ಸೇರಿದೆ. ಈ ಚುನಾವಣೆಯ ಹನ್ನೆರಡು ಸ್ಥಾನಗಳ ನಿರ್ದೇಶಕರ ಚುನಾವಣೆಯಲ್ಲಿ ಹುಳಿಮಾವು ಬಿಸಿಎಂಎ ಕ್ಷೇತ್ರದಿಂದ ಕಾಂಗ್ರೆಸ್ ಮುಖಂಡ ಎಚ್ ಜಿ ಪರಶಿವಮೂರ್ತಿ ಅವರು ಎರಡನೇ ಬಾರಿ ಸ್ಪರ್ಧೆ ಮಾಡಿ ನೂರ ಎಂಬತ್ತು ಮತಗಳನ್ನು ಪಡೆದು ಅವರ ಪ್ರತಿಸ್ಪರ್ಧಿ ಬಿಜೆಪಿ ಬೆಂಬಲಿತ ಅಭ್ಯರ್ಥಿಯನ್ನು ಸೋಲಿಸಿ ಜಯಶಾಲಿಯಾದರು. ಸಾಮಾನ್ಯ ಕ್ಷೇತ್ರದಿಂದ ಕಾಂಗ್ರೆಸ್ ಬೆಂಬಲಿತ ಅಭ್ಯರ್ಥಿಗಳಾದ ಕೆಎಂ ಮಹದೇವಸ್ವಾಮಿ, ಶಿವು, ಮಹದೇವ, ಶಿವನಂಜು, ಕೃಷ್ಣ, ಬಿಸಿಎಂಎ ಕ್ಷೇತ್ರದಿಂದ ಕೆಎಸ್ ಉಮೇಶ್ ಅವರು ಅವರ ಪ್ರತಿಸ್ಪರ್ಧಿಗಳನ್ನು ಸೋಲಿಸಿ ಜಯಗಳಿಸಿದರು. ಮಹಿಳಾ ಮೀಸಲು ಕ್ಷೇತ್ರದಿಂದ ಸವಿತಾ ಪರಶಿವಮೂರ್ತಿ, ರತ್ನಮ್ಮ ಸೋಮಣ್ಣ, ಪರಿಶಿಷ್ಟ ಜಾತಿ ಮೀಸಲು ಕ್ಷೇತ್ರದಿಂದ ಎಚ್ ಎ ಗಂಗಾಧರ್, ಪರಿಶಿಷ್ಟ ಪಂಗಡ ಮೀಸಲು ಕ್ಷೇತ್ರದಿಂದ ಸಿದ್ದಮ್ಮ ಸಿದ್ದನಾಯ್ಕ ಅವರು ಅವಿರೋಧವಾಗಿ ಆಯ್ಕೆಯಾದರೆ, ಸಾಲಗಾರರಲ್ಲದ ಕ್ಷೇತ್ರದಿಂದ ಮೊದಲ ಬಾರಿಗೆ ಸ್ಪರ್ಧೆ ಮಾಡಿದ ಗ್ರಾಮದ ಕೆ ಸಿ ಚೆನ್ನನಂಜೇಗೌಡರು ಅವರ ಪ್ರತಿಸ್ಪರ್ಧಿಗಳನ್ನು ಸೋಲಿಸಿ ಜಯಶಾಲಿಯಾದರು ಎಂದು ಚುನಾವಣಾ ಅಧಿಕಾರಿ ಜೆ ರಮೇಶ್ ರವರು ಘೋಷಣೆ ಮಾಡಿದರು.
ಮಾತಾಡದ ವಿಡಿಯೋ ಮಾಡ್ದೆ.
ಮಾತಾಡಿ, ಒಬ್ರು ಮಾತಾಡಿ.
ಕೆಂಪಿ ಸಿದ್ದುಂಡಿ ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರ ಸಂಘದ ಸಾಲಗಾರ ಮತ್ತು ಸಾಲಗಾರರಲ್ಲದ ಕ್ಷೇತ್ರದಿಂದ ಎಲ್ಲ ಕಾಂಗ್ರೆಸ್ ಪಕ್ಷದ ಬೆಂಬಲಿತ ಅಭ್ಯರ್ಥಿಗಳು ಅದ್ದೂರಿ ಜಯಗಳಿಸಿದ್ದಾರೆ.
ಕಾಂಗ್ರೆಸ್ ಹಿಂಗ
ಕೆಂಪಿ ಸಿದ್ದನಹುಂಡಿ ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರ ಸಂಘ ನಿಯಮಿತ ನಂಜನಗೂಡು ತಾಲೂಕು ಇದರ ರಿಟರ್ನಿಂಗ್ ಆಫೀಸರ್ ಅವರ ಕಾರ್ಯಾಲಯದಿಂದ ಚುನಾವಣಾ ಫಲಿತಾಂಶ ಘೋಷಣೆ. ಕೆಂಪಿ ಸಿದ್ದನಹುಂಡಿ ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರ ಸಂಘ ನಿಯಮಿತ ನಂಜನಗೂಡು ತಾಲೂಕು ಇದರ ದಿನಾಂಕ ಹನ್ನೆರಡು ಹತ್ತು ಎರಡು ಸಾವಿರದ ಇಪ್ಪತ್ತೈದರಂದು ನಡೆದ ಆಡಳಿತ ಮಂಡಳಿಯ ನಿರ್ದೇಶಕರ ಚುನಾವಣೆಯಲ್ಲಿ ಈ ಕೆಳಕಂಡ ಅಭ್ಯರ್ಥಿಗಳು ಸಹಕಾರ ಸಂಘಗಳ ನಿಯಮಗಳು ಸಾವಿರದ ಒಂಬೈನೂರ ಅರವತ್ತು ನಿಯಮ ಹದಿನಾಲ್ಕು ವೈ ಎರಡರಂತೆ ಕ್ರಮಬದ್ಧವಾಗಿ ಸಾಮಾನ್ಯ, ಮಹಿಳಾ, ಹಿಂದುಳಿದ ವರ್ಗದ ಪ್ರವರ್ಗ ಎ, ಹಿಂದುಳಿದ ವರ್ಗದ ಪ್ರವರ್ಗ ಬಿ, ಪರಿಶಿಷ್ಟ ಜಾತಿ, ಪರಿಶಿಷ್ಟ ಪಂಗಡ ಮೀಸಲು ವರ್ಗಕ್ಕೆ ವಿದ್ಯುಕ್ತವಾಗಿ ಅವಿರೋಧವಾಗಿ ಚುನಾಯಿತರಾಗಿರುತ್ತಾರೆಂದು ಘೋಷಿಸುತ್ತೇನೆ. ಸಾಲಗಾರರ ಕ್ಷೇತ್ರ ಮಹಾದೇವಸ್ವಾಮಿ ಕೆ ಎಂ ಸಾಮಾನ್ಯ ಸ್ಥಾನದಿಂದ ಆಯ್ಕೆ.
ಶಿವು ಸಾಮಾನ್ಯ ಸ್ಥಾನದಿಂದ ಆಯ್ಕೆ, ಕೆ ಎಸ್ ಮಹಾದೇವು ಸಾಮಾನ್ಯ ಸ್ಥಾನದಿಂದ ಆಯ್ಕೆ, ಶಿವನಂಜು ಸಾಮಾನ್ಯ ಸ್ಥಾನದಿಂದ ಆಯ್ಕೆ, ಕೃಷ್ಣ ಸಾಮಾನ್ಯ ಸ್ಥಾನದಿಂದ ಆಯ್ಕೆ, ಕೆ ಎಸ್ ಉಮೇಶ್ ಹಿಂದುಳಿದ ವರ್ಗ ಪ್ರವರ್ಗ ಎ ಮೀಸಲು ಇಂದ ಆಯ್ಕೆ, ಎಚ್ ಟಿ ಪರಶಿವಮೂರ್ತಿ ಹಿಂದುಳಿದ ವರ್ಗ ಪ್ರವರ್ಗ ಬಿ ಇಂದ ಆಯ್ಕೆ, ಸವಿತಾ ಮಹಿಳಾ ಮೀಸಲು ಅವಿರೋಧ ಆಯ್ಕೆ, ರತ್ನಮ್ಮ ಮಹಿಳಾ ಮೀಸಲು ಅವಿರೋಧ ಆಯ್ಕೆ, ಗಂಗರಾದ ಗಂಗರ ಗಂಗಾಧರ ಎಚ್ ಎಸ್ ಪರಿಶಿಷ್ಟ ಜಾತಿ ಅವಿರೋಧ ಆಯ್ಕೆ, ಸಿದ್ದಮ್ಮ ಪರಿಶಿಷ್ಟ ಪಂಗಡ ಅವಿರೋಧ ಆಯ್ಕೆ, ಸಾಲಗಾರರಲ್ಲದ ಕ್ಷೇತ್ರದಲ್ಲಿ ಕೆ ಸಿ ಚನ್ನಂಜೇಗೌಡ ಆಯ್ಕೆ. ಈ ಚುನಾವಣೆ ನಡೆಸಲು ಸಹಕರಿಸಿದಂತ ಎಲ್ಲ ಗ್ರಾಮಸ್ಥರಿಗೂ ನನ್ನ ಧನ್ಯವಾದಗಳು. ಹಾಗೂ ಈ ಚುನಾವಣೆನ ಸು ಸುಲಲಿತವಾಗಿ ನಡೆದು ನಡೆಸಲು ಅವಕಾಶ ಮಾಡಿಕೊಟ್ಟಂತಹ ಪೊಲೀಸ್ ಸಿಬ್ಬಂದಿಯವರು ಕೂಡ ನಾನು ಧನ್ಯವಾದಗಳು ಅರ್ಪಿಸ್ತಾ ಎಲ್ಲರಿಗೂ ಜೈ ಹಿಂದ್, ಜೈ ಕರ್ನಾಟಕ.
ಮಾತಾಡಿ, ಯಾರು ಮಾತಾಡಿ. ನಂಜನಗೂಡು ತಾಲೂಕು ವಾರಣಾ ವಿಧಾನಸಭಾ ಕ್ಷೇತ್ರ ವ್ಯಾಪ್ತಿಗೆ ಬರುವಂತ ಕೆಂಪಿಸಿಹುಂಡಿ ಗ್ರಾಮದ ವ್ಯವಸಾಯ ಸೇವಾ ಸಹಕಾರ ಸಂಘದ ಆ, ಐದು ವರ್ಷದ ಅವಧಿಗೆ ಚುನಾವಣೆಯು ದಿನಾಂಕ ಆ, ಹನ್ನೆ- ಹನ್ನೆರಡು ಹತ್ತು ಎರಡ್ ಸಾವಿರದ ಇಪ್ಪತ್ತ ಐದರಂದು ಚುನಾವಣೆ ನಡೆದು, ಇದರಲ್ಲಿ ನಾವು ಎಲ್ಲ ಕಾಂಗ್ರೆಸ್ ಬೆಂಬಲಿತ ಅಭ್ಯರ್ಥಿಗಳು ನಾವು ಗೆದ್ದಿದ್ದೇವೆ. ಅದಕ್ಕೆ ಎಲ್ಲ ಜನ ನಮಗೆ ಮ- ಏಳು ಗ್ರಾಮದ ಕತೋಡಿಪುರ, ಬಸವನಪುರ, ಹೆಜ್ಗೆ, ತೊರ್ಮಾವು, ಕೆಂಪಿಸಿದ್ದುಂಡಿ, ಮತ್ತೆ ಹುಳಿಮಾವು, ಇಮ್ಮಾವು, ಇಮ್ಮವುಂಡಿ ಎಲ್ಲ ಗ್ರಾಮಸ್ಥರು ಸಕಲವಾದ ಎಲ್ಲರೂ ಕ- ಕೂಡ ನಮಗೆ ಸಮರ್ಪಕವಾಗಿ ನಮಗೆ ಮತವನ್ನು ನೀಡಿ ನಮ್ಮ ಬೆಂಬಲಿತ ಕಾಂಗ್ರೆಸ್ ಬೆಂಬಲಿತರನ್ನೇ ಆಯ್ಕೆ ಮಾಡಿ ಆ, ನಮಗೆ ಜಯಗಳಿಸಿದ್ದಾರೆ. ಅವರೆಲ್ಲರಿಗೂ ಹೃದಯಪೂರ್ವಕವಾಗಿ ನಮ್ಮ ಅಭಿನಂದನೆಗಳನ್ನ.